ಸರ್ ನಮಸ್ತೆ.
ನಮಸ್ಕಾರ.
ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಹೇರ್ ಫಾಲ್ಗೋಸ್ಕರ.
ಹಾ.
ಆ ಅದು colortherapy ಅವರು ಈ ಎಡಗೈ ಮತ್ತು ಬಲಗೈ ಆ, ಉಂಗುರಗಳಿದೆಯಲ್ಲ, ಇದಕ್ಕೆ ಫಸ್ಟ್ ಯೆಲ್ಲೋ ಡೌನ್ ಬ್ಲಾಕ್ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಬಟ್ ನೀವು ಹೇಳಿದ್ದು ಇವ್- ಇವೆರಡು ಬೆಳಗ್ಗೆ ಗ್ರೀನ್ ಹಚ್ಚೋಕೆ.
ಹೌದು.
ಆ ಸೊ ಯಾವ್ದು ಸರಿ ಅಂತ?
ಇಲ್ಲ, ಎರಡೂ ಸರಿ. ಇಲ್ಲಿ ಎಲ್ಲೋ ಹಚ್ಚಿದಾಗ ನರಿಶ್ಮೆಂಟ್ ಆಗುತ್ತೆ.
ಅಂದ್ರೆ ಈ ಈ ಭಾಗಕ್ಕೆ.
ಹಾ, ಇಲ್ಲಿ ಎಲ್ಲೋ ಎಲ್ಲೋ ಯಾವ್ದು ನಾನು ಹೇಳಿದ್ದು?
ಹಾ.
ಎಲ್ಲೋ ಅಂದ್ರೆ ನರಿಶ್ಮೆಂಟ್.
ಹಾ ಸರ್.
ಹೇರ್ ಫಾಲ್ ಎರಡು ಕಾರಣದಿಂದ ಆಗುತ್ತೆ. ಒಂದು, ಬಾಡಿ ಹೀಟ್ ಎಕ್ಸಸ್ ಆದ್ರೆ.
ಹಾ ಸರ್.
ಎರಡನೇದು, ನಿಮ್ಮ ಕೂದಲಿಗೆ ನರಿಶ್ಮೆಂಟ್ ಕಡಿಮೆ ಆದ್ರೆ.
ಹ್ಮ್ ಓಕೆ sir.
ಸುಮಾರು ಜನಕ್ಕೆ ಇವೆರಡು ಗ್ರೀನ್ ಡಾಟ್ ಹಾಕಿದ್ರೇನೆ ಹೇರ್ ಫಾಲ್ ಸ್ಟಾಪ್ ಆಗ್ಬಿಡುತ್ತೆ, ಯಾಕಂದ್ರೆ ಬಾಡಿ ಹೀಟ್ ಇಂದ ಆಗಿರುತ್ತೆ.
Okay sir.
ಅದ್ರಲ್ಲಿ ಒಂದ್ ಇಬ್ರು ಮೂವರಿಗೆ ಈ ಗ್ರೀನ್ ಡಾಟ್ ಹಾಕಿದ್ರು ಆಗಲ್ಲ. ಯಾಕಾಗಲ್ಲ ಅಂದ್ರೆ ಅವ್ರ ಬಾಡಿ ಹೀಟ್ ಒಂದೇ ಅಲ್ಲ, ಬಾಡಿ ನರಿಶ್ಮೆಂಟೇ ಕಮ್ಮಿ ಇರುತ್ತೆ.
Okay sir.
ಈಗ ನಿಮ್ಗೆ ಇಷ್ಟ ಆಹಾರ ಬೇಕು, ನಿಮ್ಗೆ ಇಷ್ಟ ಸಿಗ್ತಾ ಇದೆ ಅಂದ್ರೆ ದೇಹ ಏನ್ ಮಾಡುತ್ತೆ? ಫಸ್ಟ್ ವೈಟಲ್ ಆರ್ಗನ್ಗೆ ಆಹಾರ ಕೊಡುತ್ತೆ, ಹಾರ್ಟು, ಕಿಡ್ನಿ, ಲಿವರ್ ಅಂತದಕ್ಕೆ.
ಹಾ ಸರ್.
ಈ ಈ ಕೂದಲು ಲೀಸ್ಟ್ ಆರ್ಗನ್ ಅಲ್ಲ, ಇದ್ರೆಷ್ಟು ಹೋದ್ರೆ ಎಷ್ಟು ನಡೀತೈತೆ ಹೋದ್ರುನು. ಹಾಗಾಗಿ ನಾನ್ ವೈಟಲ್ ಆರ್ಗನ್ ಆಗಿರೋದ್ರಿಂದ ಅದಕ್ಕೆ ಆಹಾರ ಕೊಡಲ್ಲ ದೇಹ. ಯಾವಾಗ ನಿಮ್ ನರಿಶ್ಮೆಂಟ್ ಡಿಫಿಷಿಯನ್ಸಿ ಇದ್ದಾಗ.
ಹಾ.
ಆ ನರಿಶ್ಮೆಂಟ್ ಇನ್ಕ್ರೀಸ್ ಮಾಡೋದಕ್ಕೆ ನೀವು ಯೆಲ್ಲೋ ಕಲರ್ ಹಚ್ಬೋದು.
Okay sir. And one more question sir, ನನ್ನ ಮಗಳಿಗೆ ಇವಾಗ ಫೈವ್ ಮಂತ್ಸ್, ಬಟ್ ಬಾಯಲ್ಲಿ ಸ್ವಲ್ಪ ಜೊಲ್ಲು ಜಾಸ್ತಿ ಬರ್ತಾ ಇದೆ.
ಬಾಯಲ್ಲಿ ಜೊಲ್ ಜಾಸ್ತಿ ಬರ್ತಾ ಇದೆ ಅಂದ್ರೆ ಮಕ್ಳಿಗೆ ಕಾಮನ್ ಅದು.
ಹಾ ಹಾ.
ಇಲ್ಲ, ನನಗ್ ಸ್ವಲ್ಪ ಜಾಸ್ತಿ ಅನಿಸ್ತಾ ಇದೆ, ಕಡಿಮೆ ಮಾಡ್ಬೇಕಾ? ಸಿಂಪಲ್.
ಹ್ಮ್.
ಜೊಲ್ಲ ಅಂತಂದ್ರೆ ಇದು ದ್ರವ ಅಲ್ವಾ?
ಹ್ಮ್.
ದ್ರವ ಅಂದ್ರೆ ವಾಟರ್ ಎಲಿಮೆಂಟ್.
ಹಾ ಸರ್.
ಓಕೆ, ಸ್ಟಮಕ್ ಮತ್ತೆ ಬಾಯಿ ರಿಫ್ಲೆಕ್ಸ್ಗೆ ಜಲತತ್ವನ ಕಡಿಮೆ ಮಾಡಿ.
ಹಾ ಸರ್.
ಹೇಗ್ ಮಾಡೋದು ಜಲತತ್ವನ ಕಡಿಮೆ ಮಾಡೋದು? ಗ್ರೀನ್ ಹಾಕಿದ್ರೆ ಜಲತತ್ವ ಜಾಸ್ತಿ ಆಗುತ್ತೆ, ಎಲ್ಲೋ ಹಾಕಿದ್ರೆ ಕಮ್ಮಿ ಆಗುತ್ತೆ.
ಎಲ್ಲ ಹಾ ಸರ್.
ಸ್ಟಮಕ್ ರಿಫ್ಲೆಕ್ಸ್ಗೆ ಬಾಯಿ ರಿಫ್ಲೆಕ್ಸ್ಗೆ ಎರಡು ಕಡೆನೂ ಯೆಲ್ಲೋ ಕಲರ್ ಹಚ್ಚಿ.
ಹ್ಮ್ okay sir.
ಐದ್ ತಿಂಗಳು ಮಗು ಆಗಿರೋದ್ರಿಂದ ಕಲರ್ ಪೆನ್ಸಿಲ್ ಏನ್ ಯೂಸ್ ಮಾಡಬೇಡಿ, ಆ ಬಾಯಲ್ಲಿ ಇಟ್ಕೊಳೋ ಚಾನ್ಸಸ್ ಇರುತ್ತೆ. ಕಲರ್ ಪೆನ್ಸಿಲ್ ಯೂಸ್ ಮಾಡಿದ್ರೆ ಗ್ಲೌಸ್ ಹಾಕಿ ಕಲರ್ ಹಚ್ಚಿ.
ಹಾ ಸರ್.
ಇಲ್ಲ ಅಂತಂದ್ರೆ ಏನಾಗಿ ಅಷ್ಟನ್ನ ಬಾಯಲ್ಲಿ ಇಟ್ಕೊಂಡ್ರೆ ಏನಾಗಲ್ಲ. ಅಷ್ಟನ್ನಾಗ ಸ್ವಲ್ಪ ನೀರ್ ಹಚ್ಬಿಟ್ಟು ಇಲ್ಲೊಂದ್ ಡಾಟು ಇಲ್ಲೊಂದ್ ಡಾಟ್ ಇಡಿ.
Okay okay sir.
ಸರಿನಾ? ಒಳ್ಳೇದಪ್ಪ.
Okay sir, thank you.